ಓಂ ನಮಃ ಶಿವಾಯ. ವೀಕ್ಷಕರೇ, ಇವತ್ತು ಮಿಥುನ ಲಗ್ನದಲ್ಲಿ ಹುಟ್ಟಿದವರಿಗೆ ಧನಲಾಭ ಹೇಗಾಗ್ತದೆ, ಹೇಗೆ ಹೆಚ್ಚು ಮಾಡ್ಕೋಬೇಕು ಅಂತ ತಿಳಿಸ್ತೇನೆ. ಮಿಥುನ ಲಗ್ನದಲ್ಲಿ ಹುಟ್ಟಿದವರಿಗೆ ನೋಡಿ, ಮಿಥುನ ರಾಶಿಯವರೂ ಕೂಡ ಪಾಲಿಸಬಹುದು, ಮಿಥುನ ಲಗ್ನದವರೂ ಕೂಡ ಪಾಲಿಸಬಹುದು ನಾವು ಹೇಳುವ ಮುಂದಿನ ವಿಷಯಗಳನ್ನ. ಅದರಲ್ಲೂ ಕೂಡ ಮಿಥುನ ಲಗ್ನದವರಿಗೆ ಹೆಚ್ಚು ಶಕ್ತಿಯನ್ನು ಕೊಡ್ತದೆ ನಾವು ಹೇಳುವ ಮುಂದಿನ ವಿಷಯಗಳು. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ನೋಡಿ, ನಿಮ್ಮ ಕುಂಡಲಿಯನ್ನು ನೋಡ್ಕೊಂಬಿಡಿ. ನೀವು ಮಿಥುನ ಲಗ್ನದಲ್ಲಿ ಹುಟ್ಟಿದ್ದರೆ ಮುಂದಿನ ವಿಷಯಗಳನ್ನ ದಿನವೂ ಪಾಲಿಸಿ. ಏನಪ್ಪಾ ಅಂದ್ರೆ, ಮಿಥುನ ಲಗ್ನದವರು ಆರ್ಥಿಕವಾಗಿ ಚೆನ್ನಾಗಾಗ್ಬೇಕು, ಆರ್ಥಿಕ ಸ್ಥಿತಿಗತಿ ಚೆನ್ನಾಗಾಗ್ಬೇಕಂದ್ರೆ ನೋಡಿ, ಎರಡನೇ ಮನೆಯನ್ನು, ಲಗ್ನದಿಂದ ಎರಡನೇ ಮನೆಯನ್ನ ಧನಸ್ಥಾನ ಅಂತ ಕರಿತೇವೆ, 11ನೇ ಮನೆಯನ್ನ ಲಾಭಸ್ಥಾನ ಅಂತ ಕರಿತೇವೆ. ಈ ಎರಡೂ ಮನೆಗಳನ್ನ ತುಂಬಾ ಬಲಯುತಗೊಳಿಸಿದರೆ, ಸಶಕ್ತಗೊಳಿಸಿದರೆ, ಆ ಮನೆಯ ಅಧಿಪತಿಯನ್ನ ನೀವು ಹೆಚ್ಚು ಧ್ಯಾನಿಸಿದರೆ, ಹೆಚ್ಚು ಶಕ್ತಿಯುತಗೊಳಿಸಿದರೆ ನಿಮ್ಮ ಆರ್ಥಿಕ ಸ್ಥಿತಿ ಚೆನ್ನಾಗಾಗ್ತದೆ, ಇದಕ್ಕೆ ಸಂಶಯವೇ ಇಲ್ಲ. ಆದ್ದರಿಂದ ಮಿಥುನ ಲಗ್ನದಲ್ಲಿ ಯಾರು ಹುಟ್ಟಿದ್ದೀರಾ ಅವರ ಎರಡನೇ ಮನೆ ಬಂದ್ಬಿಟ್ಟು ಕಟಕ ರಾಶಿಯಾಗಿರ್ತದೆ. ಅದರ ಅಧಿಪತಿ ಬಂದ್ಬಿಟ್ಟು ಚಂದ್ರನಾಗಿರ್ತಾನೆ. ನೋಡಿ, ಚಂದ್ರನನ್ನು ಶಕ್ತಿಗೊಳಿಸುವ ಮಹಾಪರಿಗಳಿದ್ದಾವೆ. ನೋಡಿ, ಹುಣ್ಣಿಮೆ ದಿನದಂದು ಓಂ ಸೋಮಾಯ ನಮಃ, ಓಂ ಸೋಮಾಯ ನಮಃ, ಓಂ ಸೋಮಾಯ ನಮಃ ಅಂತ 108 ಸಲ ಧ್ಯಾನ ಮಾಡಿ. ಇದರಿಂದ ನಿಮ್ಮ ಚಂದ್ರ ಸಶಕ್ತಗೊಳ್ತಾನೆ. ಹಾಗೆಯೇ ಸೋಮವಾರ ದಿನದಂದು ನೋಡಿ, ಸೋಮವಾರ ದಿನದಂದು ಶಿವನ ಗುಡಿಗಾದರೂ ಹೋಗಿ, ಪಾರ್ವತಿಯ ಗುಡಿಗಾದರೂ ಹೋಗಿ, ಅದರಲ್ಲೂ ವಿಶೇಷವಾಗಿ ಶ್ರೀಕೃಷ್ಣನ ದೇವಸ್ಥಾನಕ್ಕೆ ಹೋಗಿ. ನೋಡಿ, ಶ್ರೀಕೃಷ್ಣ ಚಂದ್ರವಂಶಸ್ಥನಾಗಿರ್ತಾನೆ. ಚಂದ್ರ ಬೇಡ್ಕೊಳ್ತಾನೆ ಶ್ರೀಕೃಷ್ಣನನ್ನ. ಆಗ ಶ್ರೀಕೃಷ್ಣ ಹೇಳಿರ್ತಾನೆ, ಕೃಷ್ಣನ ಜನ್ಮದಲ್ಲಿ ನಾನು ಚಂದ್ರವಂಶಸ್ಥನಾಗಿ ಹುಡ್ತೇನೆ ಅಂತ. ಹಾಗೆಯೇ ಚಂದ್ರನ ಅನುಗ್ರಹಕ್ಕಾಗಿ ಶ್ರೀಕೃಷ್ಣನ ದೇವಸ್ಥಾನಕ್ಕೆ ಹೋಗಿ, ಅದರಲ್ಲೂ ಕೂಡ ವಿಶೇಷವಾಗಿ ಉಡುಪಿ ಕ್ಷೇತ್ರಕ್ಕೆ ಇಡೀ ಜಗತ್ತಿನಲ್ಲಿ ಚಂದ್ರನನ್ನ ತುಂಬಾ ಆಕ್ಟಿವೇಟ್ ಮಾಡ್ಕೋಬೇಕು ಅಂದ್ರೆ ಅದರಲ್ಲೂ ಕೂಡ ಯಾರಿಗೆ ನೋಡಿ, ಅಮಾವಾಸ್ಯೆಯ ಆಸುಪಾಸು ಹುಟ್ಟಿದ್ದರೆ ಅವರಿಗೆ ಕ್ಷೀಣ ಚಂದ್ರ ಇರುತ್ತಾನೆ ಅವರ ಜಾತಕದಲ್ಲಿ. ಅವರು ಉಡುಪಿ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ಚಂದ್ರನನ್ನು ಧ್ಯಾನಿಸುವುದರಿಂದ, ಶ್ರೀಕೃಷ್ಣನನ್ನು ಧ್ಯಾನಿಸುವುದರಿಂದ ನಿಮ್ಮ ಚಂದ್ರಗ್ರಹ ಶಕ್ತಿಯುತಗೊಳ್ತದೆ, ಬಲಯುತವಾಗ್ತದೆ. ಆದ್ದರಿಂದ ಉಡುಪಿ ಕ್ಷೇತ್ರಕ್ಕೆ ಸೋಮವಾರ ಹೋಗ್ಬಿಟ್ಟು ಸೋಮವಾರ ಅಲ್ಲಿಯೇ ತಂಗಿ ಸಾಧ್ಯವಾದರೆ ಅಕ್ಕಿಯನ್ನು ದಾನ ಮಾಡಿ, ಇದರಿಂದ ನಿಮ್ಮ ಚಂದ್ರ ಶಕ್ತಗೊಳ್ತಾನೆ. ಹಾಗೆಯೇ ಚಂದ್ರಗ್ರಹ ನವಗ್ರಹ ಮಂತ್ರವನ್ನು ಧ್ಯಾನಿಸುವುದರಿಂದ ನಿಮ್ಮ ಚಂದ್ರ ತುಂಬಾ ಶಕ್ತಿಯುತ ಆಗ್ತಾನೆ ಮತ್ತು ನಿಮ್ಮ ಎರಡನೇ ಮನೆ ಆಕ್ಟಿವೇಟ್ ಆಗ್ತದೆ. ಧನ ಏನು ದುಡ್ಡಿನ ಒಳಹರಿವು ನಿಮ್ಮಲ್ಲಿ ಹೆಚ್ಚಾಗ್ತದೆ, ನಿಮ್ಮಲ್ಲಿ ನಿಮ್ಮ ಮನೆಯಲ್ಲಿ. ಇದರಿಂದ ನೀವು ಆರ್ಥಿಕವಾಗಿ ಸುಸ್ಥಿತಿಯನ್ನು ಹೊಂದಬಹುದು. ನೋಡಿ, ಇದೊಂದೇ ಆಗಲ್ಲ, ಇದರಿಂದ ನಿಮ್ಮ ಕುಟುಂಬದಲ್ಲೂ ಕೂಡ ಶಾಂತಿ ಲಭಿಸ್ತದೆ. ಎರಡನೇ ಮನೆ ಆಕ್ಟಿವೇಟ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿ ಜಗಳಗಳು, ವಿನಾಕಾರಣ ಕಲಹಗಳು ಕಡಿಮೆಯಾಗ್ತವೆ, ಮನೆಯಲ್ಲಿ ಶಾಂತಿ ನೆಲೆಸ್ತದೆ ಅಂತ ಹೇಳಿ ತಿಳಿಸ್ತೇನೆ. ಹಾಗೆಯೇ ನೋಡಿ, ಇನ್ನು ಎರಡನೇ ಮನೆ ಆಯ್ತು, 11ನೇ ಮನೆಯನ್ನು ತಿಳಿಸ್ತೇನೆ. 11ನೇ ಮನೆಯನ್ನ ಸರ್ವಲಾಭ ಸ್ಥಾನ ಅಂತ ಕರಿತೇವೆ ಶಾಸ್ತ್ರಗಳಲ್ಲಿ. ಹಾಗೆಯೇ ಈ 11ನೇ ಮನೆ ಮಿಥುನ ಲಗ್ನದವರಿಗೆ 11ನೇ ಮನೆ ಯಾವುದಾಗ್ತದೆ ಅಂತಂದ್ರೆ ಅದು ಮೇಷರಾಶಿಯಾಗಿರ್ತದೆ. ಮೇಷರಾಶಿ ಅಂದ್ರೆ ನೀವು ಮಂಗಳ ಗ್ರಹವನ್ನು ಆಕ್ಟಿವೇಟ್ ಮಾಡ್ಕೋಬೇಕಾಗ್ತದೆ. ಮಂಗಳ ಗ್ರಹ ನವಗ್ರಹ ಮಂತ್ರವನ್ನ ನೀವು ಧ್ಯಾನಿಸೋದ್ರಿಂದ ಓಂ ಧರಣೀಗರ್ಭ ಸಂಭೂತಂ ವಿದ್ಯುತ್ಕಾಂತೀಯ ಸಮಪ್ರಭಂ ಕುಮಾರಂ ಶಕ್ತಿಹಸ್ತಂಚ ಮಂಗಳಂ ಪ್ರಣಮಾಮ್ಯಹಂ ಅಂತ ಧ್ಯಾನಿಸೋದ್ರಿಂದ ನಿಮಗೆ ಮಂಗಳ ಗ್ರಹ ತುಂಬಾ ಶಕ್ತಿಯುತಗೊಳ್ತಾನೆ. ಹಾಗೆಯೇ ಲಾಭ ನೋಡಿ, ಎಲ್ಲಿ 100 ರೂಪಾಯಿ ಲಾಭ ಆಗಬೇಕಾಗಿತ್ತೋ ಅಲ್ಲಿ 110 ರೂಪಾಯಿ ಲಾಭ ಆಗುತ್ತೆ. ಆದ್ದರಿಂದ ನಿಮ್ಮ ಆರ್ಥಿಕ ಸ್ಥಿತಿ ಚೆನ್ನಾಗಾಗ್ಲಿಕ್ಕೆ ಶುರುವಾಗ್ತದೆ. ಹಾಗೆಯೇ ಮಂಗಳ ಗ್ರಹದ ಅಧಿದೇವತೆ ಯಾರಪ್ಪ ಅಂತಂದ್ರೆ ಅದು ಸುಬ್ರಹ್ಮಣ್ಯ ಸ್ವಾಮಿ. ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಗಳಿಗೆ ಹೋಗುವುದರಿಂದ, ಅದರಲ್ಲೂ ಕೂಡ ಜಗತ್ತಿನಲ್ಲಿಯೇ ಅತ್ಯಂತ ಶಕ್ತಿಯುತ ಕ್ಷೇತ್ರ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನದಿಂದ ನಿಮ್ಮ ಮಂಗಳ ಗ್ರಹ ಆಕ್ಟಿವೇಟ್ ಆಗ್ತದೆ. ಇದರಿಂದ ನಿಮ್ಮ ಸರ್ವ ಲಾಭಗಳ ಸ್ಥಾನ ಆಕ್ಟಿವೇಟ್ ಆಗಿ ಎಲ್ಲಿ 100 ರೂಪಾಯಿ ಲಾಭ ಆಗಬೇಕಾಗಿತ್ತು ಅಲ್ಲಿ 110 ರೂಪಾಯಿನೂ ಆಗ್ಬೋದು, 120 ಆಗ್ಬೋದು, 200 ಆಗ್ಬೋದು. ಭಗವಂತನ ಅನುಗ್ರಹ ನೀವು ಎಷ್ಟು ತಗೊಳ್ತೀರಾ ಅದ್ರ ಮೇಲೆ ಅದು ಡಿಪೆಂಡ್ ಆಗಿರುತ್ತದೆ. ನೋಡಿ ವೀಕ್ಷಕರೇ, ವಿಶೇಷವಾಗಿ ತಿಳಿಸಿದ್ದೇನೆ. ಮಿಥುನ ಲಗ್ನದವರು ಎರಡನೇ ಮನೆ ಅಂದ್ರೆ ಚಂದ್ರನನ್ನು ಧ್ಯಾನಿಸುವುದರಿಂದ ಮತ್ತು 11ನೇ ಮನೆ ಅಂದ್ರೆ ಮಂಗಳ ಗ್ರಹವನ್ನು ಧ್ಯಾನಿಸುವುದರಿಂದ ನಿಮ್ಮ ಧನಸ್ಥಾನವೂ ಶಕ್ತಿಯುತಗೊಳ್ತದೆ ಮತ್ತು ನಿಮ್ಮ ಸರ್ವಲಾಭಗಳ ಸ್ಥಾನವೂ ಸತ್ವಯುತಗೊಳ್ಳುವುದರಿಂದ ನಿಮ್ಮ ಆರ್ಥಿಕ ಸ್ಥಿತಿ ಚೆನ್ನಾಗಾಗ್ಲಿಕ್ಕೆ ಪ್ರಾರಂಭವಾಗ್ತದೆ. ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನೆಲ್ನ ವಿಶೇಷ ಉದ್ದೇಶ ಏನಿದೆ, ಜನರು ವಾಮಾಚಾರದ ತೊಂದರೆಗಳಿಗೆ ಒಳಪಟ್ಟಿದ್ದರೆ ಅವರನ್ನು ಆ ವಾಮಾಚಾರದ ತೊಂದರೆಯಿಂದ ಹೊರತರುವುದು ಮತ್ತು ಆ ವಾಮಾಚಾರ ದೋಷಗಳನ್ನು ನಿವಾರಣೆ ಮಾಡಿಕೊಡೋದು ಮತ್ತು ಯಾವುದಾದ್ರೂ ಜಾತಕಗಳಲ್ಲಿ ಕುಂಡಲಿಗಳಲ್ಲಿ ದೋಷ ಇದ್ದರೆ ಪೂರ್ವ ಜನ್ಮದ ಆಗಿರ್ಬೋದು, ಇಹ ಜನ್ಮದ ಕರ್ಮವಾಗಿರ್ಬೋದು, ಆ ಕರ್ಮಗಳನ್ನು ನಿವಾರಣೆ ಕೊಡೋದು ನಮ್ಮ ಮೂಲ ಉದ್ದೇಶವಾಗಿದೆ. ನಿಮ್ಮ ಬದುಕು ಏನಪ್ಪ ಉತ್ತಮ ಮಟ್ಟದಲ್ಲಿ ಬೆಳವಣಿಗೆಯನ್ನು ಹೊಂದಬೇಕು, ನೀವು ನೆಮ್ಮದಿ ಕಾಣಬೇಕು ಅನ್ನೋದೇ ನಮ್ಮ ಉದ್ದೇಶ. ನಿಮಗೆ ಯಾರಿಗಾದರೂ ಸಲಹೆ ಬೇಕಾಗಿದ್ದರೆ ನಮಗೆ ಕರೆ ಮಾಡಿ, ನಾವೇ ಸೂಕ್ತ ಸಲಹೆಯನ್ನು ಕೊಡ್ತೇವೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಶುಭವಾಗಲಿ.